ನಮಸ್ಕಾರ ಎಲ್ರಿಗೂ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ತುಂಬ thanks ನಿಮಗೆಲ್ಲರಿಗೂ ಸಹ, ತುಂಬ ಅಂದರೆ ತುಂಬ thanks. ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ದೊಡ್ಡದಾಗ್ತಾ ಉಂಟಲ್ಲ, ತುಂಬ ಖುಷಿ ಆಗ್ತಾ ಉಂಟು. ಹೀಗೇ ಸಪೋರ್ಟ್ ಮಾಡ್ತಾಯಿರಿ, ಹೀಗೇ ಒಳ್ಳೊಳ್ಳೆ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ, ಹಾಗೆಯೇ ರೆಸಿಪಿ ಸಹ ಶೇರ್ ಮಾಡ್ಕೊಳ್ತೇನೆ. ಇವತ್ತು ಸ್ವಲ್ಪ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ ನಾನು. ಅದರಲ್ಲಿ ಕುಕ್ಕಿಂಗ್ ಟಿಪ್ಸ ಇರ್ಬೋದು, ಅಥವಾ ಮನೆಯಲ್ಲಿ ನಮಗೆ ಈಗ ಅಡುಗೆ ಮಾಡಲಿಕ್ಕೆ ಕೆಲವೊಂದು ಸ್ಪೂನು ಅಥವಾ ಚಿಮಟ ಅಂಥದ್ದೆಲ್ಲ ಇರೋದಿಲ್ಲಲ್ಲ, ಅದಕ್ಕೆ ಯಾವ ಥರ ನಾವು ಮನೆಯಲ್ಲಿ ಇರುವಂಥ ವಸ್ತುನ ಉಪಯೋಗಿಸ್ಬೋದು ಅಂತೇಳಿ ನಾನು ಹೇಳ್ತೇನೆ. ಹಾಗೆ ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಕೆಲವೊಮ್ಮೆ ನಮಗೀಗ ಚಪಾತಿ ಮಾಡ್ತೇವೆ, ಚಪಾತಿ ಅಂದರೆ ಪುಲ್ಕ ಮಾಡ್ತೇವಲ್ಲ, ಅದನ್ನು ಗ್ಯಾಸ್ ಮೇಲೆ ಹಾಕಿ ನಾವು ಹುರಿ ಹುರಿತೇವೆ ಅಲ್ವಾ, ಅದಕ್ಕೆ ಪುಲ್ಕ ಅಂತ ಹೇಳ್ತಾರೆ ನೋಡಿ ಅದು. ಆಮೇಲೆ ಇಲ್ಲ ಅಂತೇಳಿದರೆ ಈಗ ಬ್ರೆಡ್ ಅಂದರೆ ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ಳುವಾಗ ಅಂಥದ್ದೆಲ್ಲ ಮಾಡ್ಕೊಳ್ಳುವಾಗ ಚಿಮಟೆ ಬೇಕಾಗ್ತದೆ ಒಮ್ಮೊಮ್ಮೆ ನೋಡಿ, ಚಿಮಟೆ ಬೇಕಾಗ್ತದಲ್ಲ, ಇದು ಒಬ್ಬೊಬ್ಬರ ಮನೇಲಿ ಇರುವುದಿಲ್ಲ. ಅದಕ್ಕೆ ಬೆಸ್ಟ್ ಐಡಿಯಾ ಎಂತ ಗೊತ್ತುಂಟ, ಫೋರ್ಕ್. ಇದು ಎಲ್ಲರ ಮನೇಲಿ ಸಹ ಇರ್ತದಲ್ಲ, ಇದು ಇಲ್ಲ ಅಂತ ಹೇಳಿದರೆ ಸಹ ಒಂದೊಂದು ಸಲ ನಾವು ಏನಾದರೂ ಪಾರ್ಸಲ್ ತರಿಸಿದರೆ ನೋಡಿ ಈ ಥರ ಎಲ್ಲ ಸಿಗ್ತದೆ. ಆ ಟೈಮಲ್ಲಿ ಅಂತ ಹೇಳಿದರೆ ಇದು ಸ್ವಲ್ಪ ಈ ಥರ ರೌಂಡ್ ಶೇಪಲ್ಲಿ ಉಂಟಲ್ಲ, ಇದು ಆಗೋದಿಲ್ಲ. ಈ ಥರ ಇದ್ದರೆ ಸ್ವಲ್ಪ ಒಳ್ಳೆಯದು. ಅದಕ್ಕೆ ನಾನು ಅಂತೇಳಿದರೆ ನಾನು ಆದರೆ ಈ ಥರ ಎರಡಿತ್ತು, ಆದರೆ ಹಾಕಿ ಮಾಡಿದೆ ನಾನು, ಆಗಲಿಲ್ಲ. ಅದಕ್ಕೆ ನಾನು ಇದಕ್ಕೆ ಸ್ಟೀಲ್ ಇದನ್ನು ಹಾಕಿದೆ ನೋಡಿ. ಈ ಥರ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಬೇಕು. ರಬ್ಬರ್ ಬ್ಯಾಂಡ್ ಹಾಕಿದ ನಂತರ ನೋಡಿ ಇದರಲ್ಲಿ ನಿಮಗೆ ಅಂತೇಳಿದ್ರೆ ಇದು ಬಿಗ್ನರ್ಸಿಗೆಲ್ಲ ತುಂಬ ಒಳ್ಳೆಯದು, ಬ್ಯಾಚುಲರ್ಸ್ ಬಿಗ್ನರ್ಸ್ ಅಲ್ಲ ಬ್ಯಾಚುಲರ್ಸಿಗೆ ತುಂಬ ಒಳ್ಳೆಯದು ಇದು. ಮನೆಯಲ್ಲಿ ಚಿಮಟೆ ಎಲ್ಲ ಇಲ್ಲ ಅಂತೇಳಿ ಈ ಥರ ಎರಡು ಈ ಥರ ಫೋರ್ಕ್ ತೊಗೊಳ್ಳಿ, ಈ ಥರ ಜಾಯಿಂಟ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಿ ಟೈಟಾಗಿ ಹಾಕಿ ನಂತರ ನಿಮಗೆ ಏನಾದರೂ ಫ್ರೈ ಎಲ್ಲ ಮಾಡ್ಕೊಳ್ಳೋದಿದ್ದರೆ ಅಂತ ಹೇಳಿದರೆ ಇದು ಬ್ರೆಡ್ ಆಮ್ಲೆಟ್ ಆ ಥರದ್ದೆಲ್ಲ ಈ ಥರ ಟರ್ನ್ ಮಾಡಿ ಹಾಕ್ಕೊಳ್ಳಿಕ್ಕೆ ಬೇಕಾಗ್ತದಲ್ಲ, ಆ ಥರ ಆವಾಗ ಈ ಥರ ಎಲ್ಲ ಮಾಡ್ಕೊಳ್ಬೋದು ಮನೆಯಲ್ಲಿ. ತುಂಬ ಸಿಂಪಲ್ ಆದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ತೇನೆ. ಪಾಲಿಶ್ ಎಲ್ಲ ನೇಲ್ ಪಾಲಿಶ್ ಎಲ್ಲ ಹಚ್ಕೊಳ್ಳುವಾಗ ಒಮ್ಮೊಮ್ಮೆ ಏನಾಗ್ತದೆ ಅಂದರೆ ಹಚ್ಕೊಳ್ಳುವಾಗ ಕೆಳಗಡೆ ಬೀಳ್ತದೆ, ನೆಲದ ಮೇಲೆ ಬೀಳ್ತದಲ್ಲ. ಆಗ ಎಂತ ಮಾಡ್ಬೇಕಂತೇಳಿದರೆ ಸಕ್ಕರೆ ಉಂಟಲ್ಲ, ಆ ನೇಲ್ ಪಾಲಿಶ್ ಮೇಲೆ ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಸಕ್ಕರೆ ಹಾಕಿದ ತಕ್ಷಣ ನೇಲ್ ಪಾಲಿಶ್ ಉಂಟಲ್ಲ ಅದು ಮಿಕ್ಸ್ ಆಗ್ತದೆ. ಮಿಕ್ಸ್ ಆಗಿ ನಿಮಗೆ ಒಂಥರ ಸ್ವಲ್ಪ ಉಂಡೆ ಥರ ಆಗ್ತದಲ್ಲ, ಆವಾಗ ಪಟ್ ಅಂತ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ. ಇಲ್ಲ ಅಂತೇಳಿದರೆ ನಿಮಗೆ ಏನಾದರೂ ಒಂದು ರಿಮೂವರ್ ಅದೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ. ಅದರ ಬದಲಿಗೆ ನೋಡಿ, ಇದು ಬಿದ್ದ ತಕ್ಷಣ ನೇಲ್ ಪಾಲಿಶ್ ಬಿದ್ದ ತಕ್ಷಣ ಅದಕ್ಕೆ ಸಕ್ಕರೆ ಹಾಕಿ, ಅಂದರೆ ಯಾವ ನೆಲದ ಮೇಲೆ ಬಿದ್ದಿದೆಯೋ ಅಥವಾ ವುಡನ್ ಮೇಲೆ ಬಿದ್ದರೆ ಸಹ ನೀವು ಸಕ್ಕರೆ ಹಾಕಿ ಮತ್ತು ಕೂಡಲೇ ಅದನ್ನು ಮಿಕ್ಸ್ ಮಾಡಿ ಮತ್ತು ತೆಗೆದು ಬಿಡಿ ನೀವು. ತುಂಬ ಸಿಂಪಲ್ ಆದಂಥ ಒಂದು ಟಿಪ್ಸ್ ಇದು. ಖಂಡಿತ ನಿಮಗೆಲ್ಲ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಬಂದು ಇದು ಸಹ ಬ್ಯಾಚುಲರ್ಸ್ಗೆ ನಾನು ಹೇಳ್ತಾ ಇದ್ದೇನೆ. ಅಂದರೆ ನಾನು ಬ್ಯಾಚುಲರ್ಸಿಗೆ ಸ್ವಲ್ಪ ಜಾಸ್ತಿ ಹೇಳ್ತೇನೆ ಅಂತ ಹೇಳಿದರೆ ಪಾಪ ಕಷ್ಟ ಅಲ್ಲ ಮಕ್ಕಳಿಗೆ. ಈಗ ಮನೇಲಿದ್ದರೆ ನಮ್ಮ ಮನೇಲಿ ಎಲ್ಲ ಸಹ ಐಟಮ್ ಇರ್ತದೆ. ಈಗ ಹೋಗಿ ರೂಮ್ ಮಾಡ್ಕೊಂಡಿರುವವರಿಗೆಲ್ಲ ಬೇಕಾಗ್ತದಲ್ಲ ಕೆಲವೊಂದು ಐಟಮ್ ಎಲ್ಲ ತಂದು ಅವರಿಗೆ ಗೊತ್ತಾಗೋದಿಲ್ಲ ಅಷ್ಟು. ಅದಕ್ಕೆ ನಾನು ಅವರಿಗೆ ಸಿಂಪಲ್ ಸಿಂಪಲ್ ಆದಂಥ ಒಂದು ಟಿಪ್ಸ್ ಹೇಳೋದು ಅಂತ ಹೇಳಿದರೆ, ಈಗ ಕ್ಯಾರೆಟ್ ಅಥವಾ ಬಟಾಟೆ ಅಂತೆಲ್ಲ ತಂದರೆ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಬೇಕಲ್ಲ, ಅದು ಇರುವುದಿಲ್ಲ. ಆ ಟೈಮಲ್ಲಿ ಎಂತ ಮಾಡಿ ಹೇಳಿದರೆ ನೀವು ಈಗ ಇದು ಕೋಕೋ ಕೋಲಾ ಅದರದ್ದೆಲ್ಲ ನೀವು ಕ್ಯಾನ್ ತರ್ತೀರಿ ನೋಡಿ, ಕ್ಯಾನ್ ಇದು ಮುಚ್ಚಳ ನಾವೀಗ ಓಪನ್ ಮಾಡುವಾಗ ಅದು ಅಲ್ಯೂಮಿನಿಯಂ ಇದು ಇರ್ತದಲ್ಲ, ಅದರಲ್ಲಿ ನೀವು ಆರಾಮಲ್ಲಿ ತೆಗಿಬೋದು ಕ್ಯಾರೆಟ್ ಇದು ಸಿಪ್ಪೆ ಅದು ಎಲ್ಲ. ಖಂಡಿತ ಈ ಟಿಪ್ಸ್ ತುಂಬ ಜನರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ, ಟ್ರೈ ಮಾಡಿ ನೋಡಿ ನೀವು. ಇನ್ನೊಂದು ಬೆಸ್ಟ್ ಟಿಪ್ಸ್ ಅಂತ ಹೇಳಿದರೆ ಎಲ್ಲ ಕಿಚನ್ ಟಿಪ್ಸ್ ಆ ಥರ ನಾನು ಹೇಳ್ತಾ ಇದ್ದೇನೆ. ಈಗ ನಾವು ಕ್ಯಾರೆಟ್ ಎಲ್ಲ ಗ್ರೇಟ್ ಮಾಡ್ಕೊಳ್ತೇವಲ್ಲ, ಗ್ರೇಟರ್ ಮನೇಲಿ ಇರ್ತದೆ, ಒಮ್ಮೊಮ್ಮೆ ಒಂಥರ ರಸ್ಟ್ ಹಿಡ್ದಾಗೆ ಆಗ್ತದಲ್ಲ, ಅದಕ್ಕಿಂತ ಮಾಡಿ ಹೇಳಿದರೆ ಈಗ ನಾವು ಮನೇಲಿ ಯಾವುದು ಶಾಂಪು ಯೂಸ್ ಮಾಡ್ತೇವೋ ಆ ಶಾಂಪೂನ ಅದಕ್ಕೆ ಹಾಕ್ಕೊಳ್ಳಿ. ಹಾಗೆಯೇ ಫಾಯಿಲ್ ಪೇಪರ್ ಇರ್ತದಲ್ಲ, ಫಾಯಿಲ್ ಪೇಪರ್ ಇಲ್ಲ ಅಂತೇಳಿದರೆ ಏನಾದರೂ ಪಾರ್ಸಲ್ ರೋಟಿ ಗೀಟಿ ಎಲ್ಲ ತಂದಿರ್ತೀವಿ ನೋಡಿ, ಅದು ಸ್ವಲ್ಪ ಇಟ್ಕೊಂಡಿರಿ, ಅನ್ ಇದಕ್ಕೆಲ್ಲ ಯೂಸ್ ಆಗ್ತದೆ. ಅದನ್ನು ತಗೊಂಡು ಸ್ವಲ್ಪ ಉಂಡೆ ಥರ ಮಾಡಿ ಚಂದ ತಿಕ್ಕಿ ಅದರಲ್ಲಿರುವಂಥ ರಸ್ಟ್ ಅಂಥದ್ದೆಲ್ಲ ಹೊರಟು ಹೋಗ್ತದೆ ಮತ್ತು ಕ್ಲೀನಾಗಿರ್ತದೆ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ಳಿ. ಕೆಲವೊಮ್ಮೆ ಕಡಾಯಿ ತುಂಬ ಕಪ್ಪಾಗ್ತದೆ, ಏನಾದರೂ ಮಾಡ್ಕೊಳ್ಳುವಾಗ ಕರಟಿ ಹೋಗ್ತದೆ, ಆ ಥರ ಎಲ್ಲ ಆಗ್ತದಲ್ಲ, ಅದಕ್ಕೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯವೇ ಇಲ್ಲ. ಗೋಧಿ ಹಿಟ್ಟು ಉಂಟಲ್ಲ, ಗೋಧಿ ಹಿಟ್ಟು ಅದು ಅಂದರೆ ಕಡಾಯಿ ಬಿಸಿ ಇರುವಾಗಲೇ ಗೋಧಿ ಹಿಟ್ಟು ಹಾಕಿ ಸ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಗೋಧಿ ಹಿಟ್ಟು ಕಪ್ಪಾಗಬೇಕು, ಅಂದರೆ ಆ ಕಪ್ಪೆಲ್ಲ ಗೋಧಿ ಹಿಟ್ಟು ಜೊತೆಲಿ ಮಿಕ್ಸ್ ಹಾಕೊ ಆಗಬೇಕು. ಸ್ವಲ್ಪ ಹೊತ್ತು ಹಾಗೆಯೇ ಮಿಕ್ಸ್ ಮಾಡ್ತಾಯಿರಿ, ಆ ಕಡಾಯಲ್ಲಿರುವಂಥ ಕಪ್ಪೆಲ್ಲ ಗೋಧಿ ಹಿಟ್ಟು ಜೊತೆಯಲ್ಲಿ ಹೊರಟೋಗ್ತದೆ. ಮತ್ತು ಕ್ಲೀನಾಗಿ ಸೋಪ್ ಹಾಕಿ ನೀವು ಕ್ಲೀನಾಗಿ ತೊಳ್ಕೊಳ್ಬೋದು. ನೀವು ಪಾತ್ರೆದು ಹಿಂದ್ಗಡೆ ಅಂದರೆ ಬ್ಯಾಕ್ ಸೈಡ್ ಎಲ್ಲ ಇರ್ತದಲ್ಲ, ಅಲ್ಲಿ ಸಹ ತುಂಬ ಕಪ್ಪಾಗ್ತದೆ ಒಮ್ಮೊಮ್ಮೆ. ಅದಕ್ಕೆ ಸಹ ಏನು ಟೆನ್ಷನ್ ಮಾಡ್ಕೊಳ್ಳಿಕ್ಕಿಲ್ಲ. ಈಗ ಊರಲ್ಲೆಲ್ಲ ಆದರೆ ನಮಗೆ ಬೂದಿ ಅದೆಲ್ಲ ಸಿಗ್ತದಲ್ಲ, ಅಥವಾ ಹೊಯ್ಗೆ ಎಲ್ಲ ಹಾಕಿ ನಾವು ತಿಕ್ಕಬೋದು. ಊರಲ್ಲೆಲ್ಲ ಅದೇ ಥರ ನಾವು ಮಾಡ್ಕೊಳ್ಳೋದು. ಈಗ ನಾವು ಈಗ ಸಿಟಿಯಲ್ಲಿ ಇರುವವರಿಗೆ ಎಂತ ಮಾಡಿ ಹೇಳಿದರೆ, ಸ್ವಲ್ಪ ಕಲ್ಲು ಉಪ್ಪು ಉಂಟಲ್ಲ, ಅಥವಾ ಪುಡಿ ಉಪ್ಪು ಆಗ್ಬೋದು, ಏನೋ ಕಲ್ಲು ಉಪ್ಪು ಸಹ ಆಗ್ಬೋದು. ಆ ಪಾತ್ರೆ ಹಿಂದ್ಗಡೆ ಅಂದರೆ ಹೀಗೆ ಉಲ್ಟಾ ಇಟ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಆಲೂಗಡ್ಡೆ ಉಂಟಲ್ಲ, ಆಲೂಗಡ್ಡೆ ಕಟ್ ಮಾಡಿ ಅದರ ಮೇಲೆ ಚಂದ ಮಾಡಿ ತಿಕ್ಕಿ, ಉಪ್ಪಿನ ಜೊತೆಯಲ್ಲಿ ಆಲೂಗಡ್ಡೆ ಸಹ ಕ್ಲೀನಾಗಿ ಸ್ಪ್ರೆಡ್ ಆಗೋ ಥರ ತಿಕ್ಕಬೇಕು. ಆ ಅದರಲ್ಲೇ ಆ ಕಪ್ಪಿನ ಅಂಶ ಹೋಗ್ತದೆ. ಇನ್ನು ಒಮ್ಮೊಮ್ಮೆ ಇದು ನಾವು ತವಾ ಎಲ್ಲ ಇಟ್ಟು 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 ರಸ್ಟ್ ಹಿಡ್ದಾಗೆ ಆಗ್ತದಲ್ಲ, ಅಡಿಯಲ್ಲೆಲ್ಲ ರಸ್ಟ್ ಹಿಡ್ದಾಗೆ ಆಗ್ತದೆ. ಅದಕ್ಕೆ ಸಹ ಒಂದು ಸಿಂಪಲ್ ಟಿಪ್ಸ್ ಅಂತ ಹೇಳಿದರೆ, ಕಾಲ್ಗೇಟ್ ಉಂಟಲ್ಲ, ಈಗ ನಾವು ಬ್ರಷ್ ಮಾಡ್ತೇವಲ್ಲ, ಅದೇ ಕಾಲ್ಗೇಟನ್ನು ನೀವು ಅದರ ಹಿಂದೆ ಬಂದರೆ ಬ್ಯಾಕ್ ಸೈಡಿಗೆ ಅಡಿಯಲ್ಲಿ ಸ್ವಲ್ಪ ಕಾಲ್ಗೇಟ್ ಹಾಕಿ ಸ್ವಲ್ಪ ಹೊತ್ತು ತಿಕ್ಕಿ ಬ್ರಷಲ್ಲಿ, ಅಥವಾ ಈಗ ನಾವು ಪಾತ್ರೆ ತೊಳೆಯೋದು ಬ್ರಷ್ ಎಲ್ಲ ಇರ್ತದಲ್ಲ, ಅದರಲ್ಲಿ ಕ್ಲೀನಾಗಿ ತಿಕ್ಕಿ ಅದು ರಸ್ಟ್ ಹಿಡಿದದ್ದು ಸಹ ಹೋಗ್ತದೆ, ತುಂಬ ಕ್ಲೀನಾಗಿ ಸಹ ಇರ್ತದೆ ಪಾತ್ರೆ. ಒಬ್ಬರಿಗೆ ತಲೆನೋವು ಜೋರ ಇರ್ತದಲ್ಲ, ಮೈಗ್ರೇನ್ ಆಗಲಿ ಅಂಥದ್ದೆಲ್ಲ, ಅಂದರೆ ತಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ ಅಷ್ಟು ತಲೆನೋವು ಬರುವಾಗ ಒಂದು ಸಿಂಪಲ್ ಟಿಪ್ಸ್ ಹೇಳ್ತೇನೆ ನಾನು. ಒಂದು ಬಾದಾಮಿ ಉಂಟಲ್ಲ, ಬಾದಾಮಿಯನ್ನು ಒಂದು ಐದರಿಂದ ಆರು ಬಾದಾಮಿಯನ್ನು ತಿಂದು ನೋಡಿ, ಕೂಡಲೇ ನಿಮಗೆ ತಲೆನೋವು ಸ್ವಲ್ಪ ಕಮ್ಮಿ ಆಗ್ತದೆ. ಅಂದರೆ ಒಂದು ಹತ್ತು ಬಾದಾಮಿ ತಿಂದರೆ ಒಂದು ಎರಡು ಟ್ಯಾಬ್ಲೆಟಿಗೆ ಸಮ ಅಂತೇಳಿ ಹೇಳ್ತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಜೋರು ತಲೆನೋವು ಬಂದಾಗ ಸ್ವಲ್ಪ ಬಾದಾಮಿ ತಿಂದು ನೋಡಿ, ತಲೆನೋವು ಕಮ್ಮಿ ಆಗ್ಬೋದು. ಅದರಲ್ಲಿ ಸಹ ಕಮ್ಮಿ ಆಗಲಿ ಹೇಳಿದರೆ ಸ್ವಲ್ಪ ಗಂಧ ಸಹ ನೀವು ಹಚ್ಕೊಳ್ಬೋದು ಹಣೆಗೆ, ಅದರಿಂದ ಸಹ ಕಮ್ಮಿ ಆಗ್ತದೆ. ಈಗ ಅಡುಗೆ ಮಾಡ್ಕೊಳ್ಳುವಾಗ ಗೋಡೆ ಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಸಿಡಿತದಲ್ಲ, ಎಣ್ಣೆ ಸಿಡಿದು ಕಲೆ ಆಗ್ತದೆ. ಕಲೆ ಆದಾಗ ಏನು ಮಾಡಬೇಕಂತೇಳಿ ಗೊತ್ತಾಗೋದು, ಸ್ವಲ್ಪ ಗಲೀಜು ಕಾಣ್ತದಲ್ಲ, ಆ ಟೈಮಲ್ಲಿ ನೀವು ಉಪ್ಪು ನೀರಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು, ಆ ಕಲೆ ಮಾಯ ಆಗ್ತದೆ. ಇನ್ನು ನಿಮಗೆ ಜಿಡ್ಡು ಜಿಡ್ಡು ಥರ ಅಂಟಂಟಾಗ್ತದಲ್ಲ, ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಎಲ್ಲ ಬಿದ್ದರೆ ಅಂಟಂಟಾಗ್ತದೆ. ಆ ಟೈಮಲ್ಲಿ ನೀವು ಎಂತ ಮಾಡಿದರೆ ಟೂತ್ ಪೇಸ್ಟನ್ನು ಯೂಸ್ ಮಾಡ್ಕೊಳ್ಬೋದು ಉಂಟಲ್ಲ, ಅಡುಗೆ ಸೋಡಾ ಸಹ ನೀವು ಹಚ್ಚಿ ಕ್ಲೀನ್ ಮಾಡ್ಕೊಳ್ಬೋದು. ಟೂತ್ ಪೇಸ್ಟ್ ಬೆಸ್ಟ್ ಅಂತ ಹೇಳಿದೆ ನಾನು. ಈ ಟೈಲ್ಸ್ ಎಲ್ಲ ಅಂದರೆ ಗೋಡೆದು, ಗೋಡೆ ಅಂತೇಳಿ ನಾವು ಈ ಕಿಚನಿದು ಸ್ಟವ್ ಇದು ಬ್ಯಾಕ್ ಸೈಡೆಲ್ಲ ಇರ್ತದೆ ನೋಡಿ, ಇದು ಟೂತ್ ಪೇಸ್ಟನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು, ತುಂಬ ಕ್ಲೀನಾಗಿ ಬರ್ತದೆ ಮತ್ತು ತುಂಬ ಟೈಮ್ ಏನು ಹಿಡಿಯುವುದಿಲ್ಲ. ಅಥವಾ ಟೂತ್ ಪೇಸ್ಟ್ ಬೇಡ ಹೇಳಿದರೆ ನೀವು ಅಡುಗೆ ಸೋಡಾನ ಸಹ ಯೂಸ್ ಮಾಡ್ಕೊಳ್ಬೋದು. ತುಂಬ ಕ್ಲೀನಾಗಿ ಮತ್ತು ಜಿಡ್ಡಿನ ಅಂಶ ಎಲ್ಲ ಹೋಗ್ತದೆ. ಅರ್ಜೆಂಟಲ್ಲಿ ಕೆಲಸ ಮಾಡ್ತಾ ಇರುವಾಗಲೇ ನಮಗೆ ಏನಾದರೂ ಒಂದು ಬೈ ಮಿಸ್ಟೇಕ್ ಆಗ್ತದಲ್ಲ, ಈಗ ನಾವು ಮಾಡ್ತಾ ಇರುವಾಗ ಕಡಾಯಿಗೆ ಎಣ್ಣೆ ಗಿಣ್ಣೆ ಹಾಕೊಳ್ಳುವಾಗ ಎಣ್ಣೆ ಬಿತ್ತಂತ ಅಂದ್ಕೊಳ್ಳಿ, ಏನು ಟೆನ್ಷನ್ ಮಾಡ್ಕೊಳ್ಬೇಡಿ. ಎಣ್ಣೆ ಬಿದ್ದರೆ ಅದರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಿ, ಹಾಗೆಯೇ ಒಂದು ಎರಡು ಮೂರು ನಿಮಿಷ ಬಿಟ್ಕೊಳ್ಳಿ. ಅದರ ನಂತರ ನೀವು ಒಂದು ಟಿಶ್ಯೂ ಪೇಪರು ಅಥವಾ ಬಟ್ಟೆಯಲ್ಲಿ ಸಹ ನೀವು ಅದನ್ನು ಒರೆಸಿ ತೆಗಿ ತೆಗಿಬೋದು. ಸ್ವಲ್ಪ ಕೂಡ ಎಣ್ಣೆ ಜಿಡ್ಡು ನೆಲದ ಮೇಲೆ ಇರುವುದಿಲ್ಲ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಈ ಟಿಪ್ಸ್ ಎಲ್ಲರಿಗೂ ಸಹ ಇಷ್ಟ ಆಗುವಂಥದ್ದು. ಇನ್ನು ಶೂಸ್, ಮಕ್ಕಳಿಗೀಗ ಶೂಸ್ ಎಲ್ಲ ಪಾಲಿಷ್ ಮಾಡಿ ಹಾಕಬೇಕಾಗ್ತದಲ್ಲ, ಒಮ್ಮೊಮ್ಮೆ ಅದು ಶೂ ಪಾಲಿಷ್ ಮಾಡೋದೆಲ್ಲ ಖಾಲಿಯಾಗಿರ್ತದೆ. ಆ ಟೈಮಲ್ಲಿ ನೀವು ಕ್ಲೀನಾಗಿ ಒಮ್ಮೆ ಒರೆಸ್ಕೊಳ್ಳಿ. ಅದರ ನಂತರ ಎರಡು ಹನಿಯಷ್ಟು ನೀವು ಎಣ್ಣೆ ಹಾಕಿ ಆ ಶೂಸ್ ಮೇಲೆ, ಮತ್ತು ಒಂದು ಪೇಪರಲ್ಲಿ, ಟಿಶ್ಯೂ ಪೇಪರಲ್ಲಿ ಚೆಂದ ಮಾಡಿ ಒರೆಸಿ, ಎಷ್ಟು ಶೈನಿಂಗ್ ಬರ್ತದೆ ಅಂತೇಳಿ ನೋಡಿ ನೀವು. ಬೆಳಿಗ್ಗೆ ಸಹ ಟಿಫಿನ್ ಎಲ್ಲ ರೆಡಿ ಮಾಡ್ಕೊಳ್ಳುವಾಗ ಆಲೂಗಡ್ಡೆ ನಾವು ಬೇಯಿಸಿರ್ತೀವಿ, ಅದು ಬಿಸಿ ಬಿಸಿ ಇರುವಾಗ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಕಷ್ಟ ಅಲ್ವಾ? ಆ ಟೈಮಲ್ಲಿ ಎಂತ ಮಾಡಿ ಇದು ತುಂಬ ಯೂಸ್ ಆಗ್ತದೆ ನೋಡಿ. ಆಲೂಗಡ್ಡೆ ಇದರಲ್ಲಿ ಚುಚ್ಚುಕೊಳ್ಳಿ, ಮತ್ತು ಹೀಗೆ ಹಿಡ್ಕೊಂಡು ಬೇಗ ಬೇಗ ಸಿಪ್ಪೆ ಎಲ್ಲ ತೆಗಿಬೋದು. ಇದು ಗಾಜಿನ ಬಾಟ್ಲ್ ನಮಗೆ ಬೇಕಾಗ್ತದೆ, ತುಂಬ ಯೂಸ್ ಆಗ್ತದೆ. ಗಾಜಿನ ಬಾಟ್ಲ್ ಮಾತ್ರ ಬಿಸಾಡಲಿಕ್ಕೆ ಹೋಗಬೇಡಿ. ಅಂದರೆ ಪ್ಲಾಸ್ಟಿಕ್ ಬಾಟ್ಲಿಗಿಂತ ಗಾಜಿನ ಬಾಟ್ಲು ತುಂಬ ಯೂಸ್ಫುಲ್ ಆಗಿದೆ. ಅದರಲ್ಲಿ ನಮಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಡ್ಬೋದು, ಉಪ್ಪಿನಕಾಯಿ ಇಡ್ಬೋದು, ಅಥವಾ ಕರಿ ಲೀವ್ಸ್ ಹಾಕಿಡ್ಬೋದು, ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟ್ ಎಂಥ ಇದ್ದರೂ ಸಹ ನಮಗೆ ಗಾಜಿನ ಬಾಟ್ಲು ತುಂಬ ಯೂಸ್ ಆಗ್ತದೆ. ನೀವು ಅದರ ಮೇಲ್ಗಡೆ ಇರುವಂಥ ಸ್ಟಿಕ್ಕರ್ ತೆಗಿಬೇಕಂತ ಹೇಳಿದರೆ ಒಬ್ಬೊಬ್ಬರಿಗೆ ಆಗೋದೇ ಇಲ್ಲ ತೆಗಿಲಿಕ್ಕೆ, ತುಂಬ ಕಷ್ಟ. ಆ ಟೈಮಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡಿ, ಕುದಿ ನೀರಲ್ಲ, ಬಿಸಿ ನೀರಿರಲಿ, ಅದರಲ್ಲಿ ಆ ಬಾಟ್ಲನ್ನು ಮುಳುಗಿಸಿ ಇಡಿ. ಆಗ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ನೀವು, ಅದು ಮೇಲ್ಗಡೆ ಇರುವಂಥ ಸ್ಟಿಕ್ಕರು ಆರಾಮಲ್ಲಿ ತೆಗಿಬೋದು.
ಈಗಂತೂ ಬೆಳ್ಳುಳ್ಳಿ ರೇಟು ತುಂಬ ಜಾಸ್ತಿ ಆಗಿದೆ ಅಲ್ವಾ? ಇದನ್ನು ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಂತಲೇ ಗೊತ್ತಾಗೋದಿಲ್ಲ ಒಮ್ಮೊಮ್ಮೆ. ಆಗ ಈ ಥರ ಬೆಳ್ಳುಳ್ಳಿ ತಂದಿರ್ತೀರಲ್ಲ, ಅದು ಒಳಗಡೆ ನೋಡಿ ಒಂಥರ ಬೂಸ್ಟ್ ಇದ್ದಾಗೆ ಆಗಿರ್ತದೆ. ಆ ಟೈಮಲ್ಲಿ ನೀವು ಮೇಲೆ ಇದನ್ನು ಬಿಸಿ ಮಾಡ್ಕೊಳ್ಬೇಕು ಗ್ಯಾಸ್ ಮೇಲೆ ಅಂಥೇಳಿ ನಾವು ಈಗ ಫ್ಲೇಮ್ ಆನ್ ಮಾಡಿರ್ತೇವಲ್ವ, ಅದನ್ನು ಹೀಗೆ ಉಲ್ಟಾ ಇಟ್ಟು ಅದನ್ನು ಇಲ್ಲಿ ಸ್ವಲ್ಪ ಸುಟ್ಕೊಳ್ಬೇಕು ನೋಡಿ. ಈ ಥರ ಇಟ್ಟು ಇಟ್ಟಂತೇಳಿದರೆ ಕೈಯಲ್ಲಿನೇ ಹೀಗೆ ಚಿಮಟದಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಅದನ್ನು ಬಿಸಿ ಮಾಡ್ಬೋದು. ಈ ಥರ ಸ್ವಲ್ಪ ಕಪ್ಪಾಗ್ತದೆ, ತೊಂದರೆ ಏನು ಇಲ್ಲ, ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನು ನೀರು ಇನ್ನೊಂದು ಟಿಪ್ಸ್ ಹೇಳಿದರೆ, ನಾವೀಗ ಪಲ್ಯ ಮಾಡ್ಕೊಳ್ಳುವಾಗ ಈ ಥರ ಮೇಲ್ಗಡೆ ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಕೊಳ್ಬೇಕಾಗ್ತದೆ. ಪಲ್ಯ ಬೆಂದರೆ ಸಹ ನಮಗೆ ಗೊತ್ತಾಗ್ತದೆ, ಅಥವಾ ಪಲ್ಯಕ್ಕೆ ನೀರು ಬೇಕಂತೇಳಿದರೆ ಇದೇ ನೀರನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಅಂದರೆ ಈಗ ಒಂದೊಂದು ಪಲ್ಯ ನಾವು ನೀರು ಹಾಕಿ ಬೇಯಿಸ್ಕೊಳ್ಳೋದಿಲ್ಲ, ಖಾಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೇವಲ್ವ, ಆ ಟೈಮಲ್ಲಿ ಇದು ತುಂಬ ಯೂಸ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಸೂಪರ್ ಆದಂಥ ಇದು ಟಿಪ್ಸ್. ಫ್ರೆಂಡ್ಸ್, ನಾನು ಇಷ್ಟೊತ್ತು ನಿಮ್ಮ ಜೊತೆಲಿ ಈ ಟಿಪ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇದು ಬ್ಯಾಚುಲರ್ಸಿಗೆ ಆಗಲಿ ಬಿಗ್ನರ್ಸ್ ಎಲ್ಲರಿಗೂ ಸಹ ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್. ಇಷ್ಟು ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.